ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾನಿವತ್ತು ಸ್ವಲ್ಪ ಶಾಪಿಂಗಿಗೆ ಅಂತ ಹೋಗಿ ನನ್ನ ಜೊತೆಗೆ ನೀವು. ಸೊ ಇದು ನೋಡಿ, ನಾನಿವಾಗ ನಿಮ್ಗೊಂದು ಚರ್ಮುರಿ ಶಾಪ್ ತೋರಿಸ್ತೇನೆ ಫ್ರೆಂಡ್ಸ್. ಇದೆ, ಯಾರಾದ್ರೂ ಈ ಕಡೆ ಬರ್ಲಿಕ್ಕಿದ್ರೆ ಪ್ಲೀಸ್ ನೀವು ಅಲ್ಲಿದೊಂದು ಕುಲ್ಕಿ ಜ್ಯೂಸ್ ಕುಡೀರಿ. ತುಂಬ ಹೊಸತು ಅಂಚನ್ಸ್. ಹಾಯ್, ಇವಳು ನೋಡಿ ಕಿಲಾಡಿ ಯಾರಂತೆ, ಯಾರಂತ ಯಾರ ಹತ್ರ ಮಾತಾಡ್ತೀನಿ ಅಂತ ಕೇಳಿ. Hi hi Sasha, what is your name?
Same flavour. Nice.
50. ತುಂಬಾ ಟೇಸ್ಟಿಯಾಗಿತ್ತು, ನೀವು ಬೈ ಮಾಡ್ಬೋದು. ಫಿಶ್ನ ಫ್ರೈ ಮಾಡೋಕ್ಕಿಟ್ಟಿದೆ, ಫುಲ್ ಮಸಾಲ ಗಿಸಾಲ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೆ. ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ, ಕಾಮೆಂಟ್ನಲ್ಲಿ ನೀವು ಹೇಳಬೇಕು. ಹಾಗೆಯೇ ನನಗೆ ಪ್ಲೀಸ್ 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 ಯಾರೆಲ್ಲ ಸಬ್ಸ್ಕ್ರೈಬ್ ನನಗೆ ಆದಕ್ಕೂ ನಾನು ನಿಮಗೆ ತುಂಬ thanks ಹೇಳ್ತೇನೆ. Hi everyone, welcome to my channel. So ಇವತ್ತು ನಾವು ಒಂದು ಸಣ್ಣ ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾನಿವತ್ತು ಸ್ವಲ್ಪ ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೇನೆ. ಸೊ ಬನ್ನಿ ನನ್ನ ಜೊತೆಗೆ ನೀವು. ಸೊ ಇದು ನೋಡಿ, ನಾನು ಮತ್ತು ಮಿಯು ರೆಡಿಯಾಗಿದ್ದೇವೆ. ಸೊ ಹೋಗೋಣ ಬನ್ನಿ, ಬನ್ನಿ ಹೋಗೋಣ. ಚಲೋ ಚಲೋ. ಸೊ ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೇವೆ ನೋಡಿ. ಮಿಯು ರೆಡಿ ಆಗಿದ್ದಾಳೆ, ನಮ್ಮದು ವ್ಲಾಗ್ ಮಾಡ್ತಾ ಇದ್ದೇವೆ.
ಚರ್ಮುರಿ ಶಾಪ್.
ನಾನಿವಾಗ ನಿಮ್ಗೊಂದು ಚರ್ಮುರಿ ಶಾಪ್ ತೋರಿಸ್ತೇನೆ ಫ್ರೆಂಡ್ಸ್. ಇದು ನೋಡಿ, ನಮ್ಮನೆ ಹತ್ರನೇ ಇರೋದು. ಎಷ್ಟು ಕ್ರೌಡ್ ಇದೆ ಗೊತ್ತಾ ನೋಡಿ. ಪ್ರಭು ಚರ್ಮುರಿ ಅಂತ ಹೇಳ್ತೇವೆ, ಪ್ರಭು ಚಾಟ್ಸ್ ಕಾರ್ನರ್ ಅಂತೆ. ಓ ನೋಡಿ ಅಂತ ಎಂತೆಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರಭು ಚಾಟ್ಸ್ ಕಾರ್ನರ್ ಅಂತ ಹೇಳಿ ಅದರ ಹೆಸರು, ತುಂಬಾನೇ ಫೇಮಸ್ ಅದು. ಅಲ್ಲಿದೊಂದು ಕುಲ್ಕಿ ಇದೆ, ಯಾರಾದ್ರೂ ಈ ಕಡೆ ಬರ್ಲಿಕ್ಕಿದ್ರೆ ಪ್ಲೀಸ್ ನೀವು ಅಲ್ಲಿದೊಂದು ಕುಲ್ಕಿ ಜ್ಯೂಸ್ ಕುಡೀರಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ ಆಯ್ತಾ. ನೀವೆಲ್ಲೂ ಅದು ಕುಡ್ದಿರೋಲ್ಲ, ಅಷ್ಟು ಟೇಸ್ಟಿ ಆಗಿರುತ್ತೆ. ಹಾಗೇನೆ ಮತ್ತೆ ಇವಾಗ ನಾವು ಇವಾಗ ರಿಲಯನ್ಸ್ಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಹೋದ ನಂತರ ನಾನೊಂದು ವ್ಲಾಗ್ ಮಾಡ್ತೇನೆ, ಅಲ್ಲಿ ನಿಮಗೆ ತೋರಿಸ್ತೇನೆ ನಾನು ಏನೆಲ್ಲ ಬೈ ಮಾಡಿದ್ದೇನೆ ಅಂತ, ಏನೆಲ್ಲ ಬೈ ಮಾಡೋಕೆ ಇದೆ ಅಂತೆಲ್ಲ ನಾನು ಹೇಳ್ತೇನೆ. ಸ್ವಲ್ಪ ಟೊಮೆಟೊ ಬೇಕು, ಅದೊಂದು ಮತ್ತೆ ಕೊಳಕಿದೆ, ಹಾಗೇನೆ ಬೆಲ್ಲ ಎಲ್ಲ ಇದೆ. ಸ್ವಲ್ಪ ನೋಡೋಣ ಬನ್ನಿ, ಹೊರಡೋಣ ಫ್ರೆಂಡ್ಸ್. ಇದು ನೋಡಿ, ಸೊ ಫ್ರೆಂಡ್ಸ್ ಈ ಬಿಲ್ಡಿಂಗ್ ನೋಡಿ, ಹೊಸತು ಅಂಚನ್ಸ್ ನೋಡಿ. ಬೈ ಎಲ್ಲ ಮಾಡೋಕಿದ್ರೆ, ಡ್ರೆಸ್ ಎಲ್ಲ ಬೈ ಮಾಡೋಕಿದ್ರೆ ಇಲ್ಲಿ ಬರ್ಬೋದು. ತುಂಬಾನೇ ಸಖತ್ ಕಲೆಕ್ಷನ್ಸ್ ಇದೆ ಆಯ್ತಾ.
ಹಾಗೇನೆ ಪ್ರೈಸೂ ತುಂಬಾ ಕಮ್ಮಿ, ತುಂಬ ಮಂದಿ ಬರ್ತಾರೆ ಇಲ್ಲಿ. ಸೊ ಇನ್ನು ನಮಗೆ ಇಲ್ಲಿನೇ ನಮಗೆ ಬೈ ಮಾಡೋಕ್ಕೆಲ್ಲ ಸಿಗುತ್ತೆ ಎಲ್ಲ ಐಟಮ್ಸ್. ಸೊ ನಾವಿವಾಗ ರಿಲಯನ್ಸಿಗೆ ಬಂದಿದ್ದೇವೆ. ಸೊ ನೋಡಿ, ನಮ್ಮದು ರಿಲಯನ್ಸ್. ಸೊ ಇಲ್ಲಿ ಸ್ವಲ್ಪ ನಮಗೆ ಬೈ ಮಾಡೋಕ್ಕಿದೆ. ಬೈ ಮಾಡಿದ ನಂತರ ನಾವು ಹೊರಡೋಣ. ಎಲ್ಲ ಬೇಕು ಇತ್ತು ನನಗೆ. ಬೆಲ್ಲ ಇಲ್ಲ ಅಂತಲೇ ಕಾಣಿಸ್ತಾ ಇಲ್ಲ. ಸೊ ಫ್ರೆಂಡ್ಸ್, ನಾವಿವಾಗ ನಮ್ಮದು ಸಣ್ಣ ಶಾಪಿಂಗ್ ಆಯಿತು. ಸೊ ಶಾಪಿಂಗ್ ಮಾಡಿ ನಾವು ಇವಾಗ ಹೋಗ್ತಾ ಇದ್ದೇವೆ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ನಾನು ನಿಮಗೆ ಪುನಃ ತೋರಿಸ್ತೇನೆ. <laughs> ಹಾಗೇನೆ ಅಬ್ಬ, ಹಾಯ್ ಹಾಯ್, ಇವಳು ನೋಡಿ ಕಿಲಾಡಿ. ಯಾರಂತೆ ಯಾರಂತ ಯಾರ ಯಾರ ಹತ್ರ ಮಾತಾಡ್ತೀನಿ ಅಂತ ಕೇಳ್ತಾ ಇದ್ದಾಳೆ ನನ್ನ ಹತ್ರ. ಓ ಕಿತ್ಲೆ ಮಮ್ಮ ಅಷ್ಟಕ್ಕ ಯಾ ದೇವ ಮುಜ ಒಯ್ಗೆ ಮಗೆ ಕಿಶಿದಿ. ನೋಡಿ, ನಮ್ಮ ಕಿಲಾಡಿ ಕೂತ್ಕೊಳ್ಳೋದು. Hi hi Munsha, hi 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 Sasha, what is your name? What is your name? Sasha ಅಂತೆ ಅವಳ ಹೆಸರು, ಸಾಶಾ ಅಂತೆ, Sasha Miya. Oh, you eating aam? So ಇವಾಗ ನೋಡಿ, ನಮ್ದು ರೋಡ್ ಹೆಂಗ್ ಕಾಣಿಸ್ತಾ ಇದೆ ಅಂತ ನೈಟಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ. ರೋಡ್ ನನ್ನ ರೋಡ್ ಅಲ್ಲ.
ಓಹೋ. Baa baa black sheep, have you any wool? Abu खंय आसा?
ಸೇಮ್ ಫ್ಲೇವರ್ ಉಪ್ಪುಂಡು.
कोणाचे काही? Ice cream, I like ice cream. तशें बरो सोडूंक जायना रे टेबलार. बेचोटा हॉट शाके, हॉट शाके. How is the taste?
Nice.
So friends, ತುಂಬಾ ಟೇಸ್ಟಿಯಾಗಿತ್ತು ಆಯಿತಾ. ನಾವೊಂದು ಲಾವಾ ಹಾಗೆ ಬ್ರೌನಿ ತಗೊಂಡಿದ್ದೆವು. ತುಂಬಾ ಟೇಸ್ಟಿಯಾಗಿತ್ತು. ಬ್ರೌನಿಗೆ 50, ಲಾವಾಕ್ಕೆ 50. ತುಂಬಾ ಟೇಸ್ಟಿಯಾಗಿತ್ತು. ನೀವು ಬೈ ಮಾಡ್ಬೋದು. ಯಾರಾದರೂ ಇಲ್ಲಿ ಬೀಚ್ ರೋಡಿಗೆ ಬಂದರೆ ಇಲ್ಲಿ ಟೇಸ್ಟ್. ಫ್ರೆಂಡ್ಸ್, ನಾವಿವಾಗ ಮನೆಗೆ ಬಂದಿದ್ದೇವೆ. ಸೊ ನಾನು ಫಸ್ಟ್ ಮಾಡಿದ ಕೆಲಸ ಏನಂದರೆ, ಸಾಶನಿಗೆ ಫಿಶ್ನ ಫ್ರೈ ಮಾಡೋಕ್ಕಿಟ್ಟಿದ್ದೇನೆ. ಅವಳಿಗೆ ಫಿಶ್ ಅಂದರೆ ತುಂಬ ಇಷ್ಟ. ಸೊ ಅವಳಿಗೆ ಇವಾಗ ಡಿನ್ನರ್ ಕೊಡೋ ಟೈಮ್ ಆಗ್ತಾ ಬಂತು. ಅದಕ್ಕೆ ನಾನು ಫ್ರೈ ಮಾಡೋಕ್ಕಿಟ್ಟಿದ್ದೇನೆ.
ನೀವು ಅಂದ್ಕೊಳ್ಬೋದು ಫ್ರೈ ಅಂದರೆ ಫುಲ್ ಮಸಾಲ ಗಿಸಾಲ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದಾಳೆ ಅಂತ. ಹಾಗೇನೂ ಅಲ್ಲ, ಬರೀ ಟರ್ಮರಿಕ್, ಸಾಲ್ಟ್ ಅಷ್ಟೇ, ಮತ್ತು ಸ್ವಲ್ಪ ಅಕ್ಕಿ ಹುಡಿ, ಅದನ್ನ ಮಿಕ್ಸ್ ಮಾಡಿ ಫ್ರೈ ಮಾಡೋಕ್ಕಿಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ನಮ್ಮದು ಎಲ್ಲ ಕೆಲಸ ಆಗಿದೆ. ಸಾಶಂದು ಊಟನೂ ಆಯಿತು. ಏನು ಊಟ ಮಾಡಲಿಲ್ಲ ಅವಳು ಜಾಸ್ತಿ ಏನು, ಸೊ ತುಂಬ ಬಿಟ್ಟಿದ್ದಾಳೆ. ಸೊ ನಾನಿವಾಗ ನಿಮಗೊಂದು ಪ್ರಾಡಕ್ಟ್ ತೋರಿಸ್ತೇನೆ ಫ್ರೆಂಡ್ಸ್, ಅದನ್ನ ನೀವು ನೋಡಿ, ನೋಡಿ ಆದ ನಂತರ ನನಗೆ ಹೇಳಿ, ನಾನು ತೋರಿಸ್ತೇನೆ ಒಂದು ನಿಮಿಷ. ಸೊ ಫ್ರೆಂಡ್ಸ್, ಇದು ನೋಡಿ, ಠಡಾ! ಯಾರಿಗಾದರೂ ಇದು ಏನಂತ ಗೊತ್ತಿದ್ದರೆ ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ, ಕಾಮೆಂಟ್ನಲ್ಲಿ ನೀವು ಹೇಳಬೇಕು. ಹಾಗೆಯೇ ಇದು ಏನಂತ ಯಾರಿಗಾದರೂ ಏನು ಹೇಳೋದು, ಇದ್ರ ಬಗ್ಗೆ ತುಂಬ ಡೀಟೇಲಾಗಿ ನಾನು ವ್ಲಾಗ್ ಮಾಡಬೇಕಂದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ಇದು ತುಂಬಾ ಒಳ್ಳೆಯ ವಸ್ತು, ಯೂಸ್ಫುಲ್. ಮಕ್ಕಳಿದ್ರೆ ಮಕ್ಕಳಿಗೂ ಆಗುತ್ತೆ, ಅವರದ್ದು ಟಾಯ್ಸ್ಗಳಿಗೂ ಇದು ತುಂಬ ಯೂಸ್ಫುಲ್ ಆಗುತ್ತೆ, ಹಾಗೆಯೇ ದೊಡ್ಡವರಿಗೂ ತುಂಬ ಯೂಸ್ ಆಗುತ್ತೆ. ಸೊ ನಾನಿವಾಗ ನಿಮಗೆ ತೋರಿಸಿದ್ದೇನಲ್ಲ ಫ್ರೆಂಡ್ಸ್, ಒಂದು ಐಟಮ್ನ, ಅದು ಗ್ಯಾಜೆಟ್ ಥರ ಒಂಥರ. ಸೊ ಯಾರಿಗಾದರೂ ಅದ್ರ ಬಗ್ಗೆ ಡೀಟೇಲಾಗಿ ವ್ಲಾಗ್ ಮಾಡಬೇಕು ಅಂತ ಏನಾದರೂ ನಿಮಗೆ ಅನಿಸಿದರೆ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟ್ ಮಾಡಿ ಹೇಳಿ, ನಾನು ಅದರ ಬಗ್ಗೆ ಕಂಪ್ಲೀಟ್ ವೀಡಿಯೋನ ನಾನು ಮಾಡ್ತೇನೆ. ಹಾಗೆಯೇ ನನಗೆ ಪ್ಲೀಸ್ ನೀವು ಕಾಮೆಂಟ್ ಮಾಡಿ ಹೇಳಿ ನನಗೆ ನೆಕ್ಸ್ಟ್ ಬ್ಲಾಗ್ ನಾನು ಯಾವುದ್ರ ಮೇಲೆ ಮಾಡಬೇಕು ಅಂತ. ಸೊ ಆವಾಗ ನನಗೆ ಸ್ವಲ್ಪ ಐಡಿಯಾಸ್ ಎಲ್ಲ ಬರುತ್ತೆ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ನನಗೆ ಪ್ಲೀಸ್ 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 ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆಲ್ಲ ತುಂಬ thanks ನಾನು ಹೇಳ್ತೇನೆ, ನನಗೆ ಒಳ್ಳೆ ವ್ಯೂಸ್ ತಂದಕ್ಕೆ. ಹಾಗೆ ನಾವು ತುಂಬ ಸಬ್ಸ್ಕ್ರೈಬರ್ಸ್ ನನಗೆ ಆದಕ್ಕೂ ನಾನು ನಿಮಗೆ ತುಂಬ thanks ಹೇಳ್ತೇನೆ. Thank you, thank you, tada, bye bye, see you.